ಎಲ್ಲರಿಗೂ ನಮಸ್ಕಾರ, ನಾನು ಗಣೇಶ್. ಮೊದಲ ಬಾರಿ ಯಾರೆಲ್ಲ ಈ ಒಂದು ಚಾನಲ್ ವಿಸಿಟ್ ಮಾಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ಪ್ರತಿಯೊಬ್ಬರಿಗೂ ನಿಮ್ಮ ಸ್ನೇಹಿತರಿಗೂ ಏನು ಮಾಡಿ ಅಂದರೆ ಶೇರ್ ಮಾಡಿ ಅಂತ ಹೇಳ್ತಾ, ನಾವು ಒಂದು ಈಗ ಯಾವ ಯಾವ ಒಂದು ವಿಷಯದ ಬಗ್ಗೆ ನೋಡ್ತಿದ್ದೀವಿ ಅಂದರೆ ಆಧುನಿಕ ಭಾರತದ ಇತಿಹಾಸ ಅಥವಾ ಮಾಡರ್ನ್ ಇತಿಹಾಸದಲ್ಲಿ ನಾವೇನು ಮಾಡ್ತಿದ್ವಿ, ಕೆಲವೊಂದು ಕಾನ್ಸೆಪ್ಟ್ ಬಾಕಿ ಉಂಟು, ಅದನ್ನು ನಾವೇನು ಮಾಡ್ತಿದ್ವಿ ಕಂಪ್ಲೀಟ್ ಮಾಡ್ತಾ ಹೋಗ್ತಾ ಇದ್ವಿ. ಅದರಲ್ಲಿ ನಾವೀಗ ಇಂದಿನ ಕ್ಲಾಸಲ್ಲಿ ಯಾವುದರ ಬಗ್ಗೆ ನೋಡ್ತೀವಿ ಅಂದರೆ, ನಾವು ಪ್ರಮುಖವಾಗಿ ಒಂದು ಘಟನೆ, ಅದು ಜಲಿಯನ್ ವಾಲಾಬಾಗ್ ಅನ್ನುವಂಥ ಒಂದು ಇಡೀ ನಮ್ಮ ಭಾರತ ದೇಶದಲ್ಲಿ ಒಂದು ಅತ್ಯಂತ ಕೆಟ್ಟ ಘಟನೆ ಆಗು ಅಂತ ಹೇಳ್ಬೋದು. ಯಾವುದನ್ನು? ಈ ಒಂದು ಜಲಿಯನ್ ವಾಲಾಬಾಗ್ ಅನ್ನುವಂಥ ಒಂದು ಘಟನೆಯನ್ನು. ಈ ಘಟನೆ ನಾವೇನು ಮಾಡ್ತೀವಿ ಅಂದರೆ ಸವಿವರವಾಗಿ ನಿನ್ನೆಯ ಕ್ಲಾಸಲ್ಲಿ ನೋಡಿದ್ದೀವಿ. ಅದೇ ರೀತಿ ರೌಲತ್ ಕಾಯ್ದೆಯ ಬಗ್ಗೆ ಸಹ ನೋಡಿದ್ದೀವಿ. ಅದೇ ರೀತಿ ಹಂಟರ್ ಕಮಿಷನ್ ಬಗ್ಗೆ ಸಹ ನೋಡಿದ್ದೀವಿ. ನಿಮಗೆಲ್ಲ ಗೊತ್ತಿರುವ ಹಾಗೆ ಸಾವಿರದ ಒಂಬೈನೂರ ಹದಿನಾಲ್ಕರಿಂದ ಹದಿನೆಂಟರ ತನಕ ಏನಾಯಿತು, ಇಡೀ ನಮ್ಮ ಜಗತ್ತಿನಲ್ಲಿ ಫಸ್ಟ್ ವರ್ಲ್ಡ್ ವಾರ್ ಸ್ಟಾರ್ಟ್ ಆಯಿತು ಸಾವಿರದ ಒಂಬೈನೂರ ಹದಿನಾಲ್ಕರಿಂದ ಹದಿನೆಂಟರ ತನಕ. ಆ ಟೈಮಲ್ಲಿ ಬ್ರಿಟಿಷರು ಸಹ ಒಬ್ಬರು ಆ ಒಂದು ಯುದ್ಧದಲ್ಲಿ ಭಾಗವಹಿಸುವಂಥ ಒಂದು ಇದರಲ್ಲಿ. ಈಗ ಏನಾಯಿತು, ಒಂದು ಕಡೆಯಿಂದ ಬ್ರಿಟಿಷರು ಮೊದಲ ಮಹಾಯುದ್ಧಕ್ಕೆ ಹೋಗಬೇಕು, ಇನ್ನೊಂದು ಕಡೆಯಿಂದ ಭಾರತದಲ್ಲಿ ಏನಾಗಿರಬೇಕು, ಏನಾಗ್ತಾ ಉಂಟು ಈಗ ತುಂಬ ಹೋರಾಟ ಎಲ್ಲ ಮಾ ಆಗ್ತಾ ಉಂಟಂತ ಮನವರಿಕೆ ಆದಂತಹ ಬ್ರಿಟಿಷರು ಆ್ಯಂಟಿ ಡಿಫೆನ್ಸ್ ಡಿಫೆನ್ಸ್ ಆ್ಯಕ್ಟ್ ಅನ್ನುವಂಥ ಒಂದು ಆ್ಯಕ್ಟನ್ನು ಜಾರಿಗೆ ತರ್ತಾರೆ. ಇದರ ಮೂಲಕ ಭಾರತದಲ್ಲಿ ಒಂದು ಕೆಟ್ಟದಾದ ಒಂದು ಕಾಯ್ದೆಯನ್ನು ಜಾರಿಗೆ ತರ್ತಾರೆ. ಅದೇ ಯಾವ ಕಾಯ್ದೆ ಅಂತ ನಾನು ಹೇಳ್ತೀನಿ, ರೌಲತ್ ಕಾಯ್ದೆ. ಈ ಕಾಯ್ದೆ ಅಂದರೆ ಏನು, ಅದರಲ್ಲಿ ಏನೆಲ್ಲ ಇತ್ತು ಪ್ರಮುಖವಾಗಿ ನಾನು ನಿಮಗೆ ಆಲ್ರೆಡಿ ಏನು ಮಾಡಿದ್ದೀನಿ ಅಂದರೆ ಕ್ಲಾಸ್ ಮಾಡಿದ್ದೀನಿ. ಆ ಒಂದು ವಿಡಿಯೋ ಏನಾದರೂ ನೋಡೋದಿದ್ರೆ ದಯವಿಟ್ಟು ನೋಡಿ, ಈ ವಿಡಿಯೋ ನೋಡಿ. ಅದಾದಮೇಲೆ ರೌಲತ್ ಕಾಯ್ದೆಯನ್ನು ವಿರೋಧ ಮಾಡಿದಂತಹ ನಮ್ಮ ಇಡೀ ಭಾರತ ದೇಶದ ಪ್ರಜೆಗಳು ಏನು ಮಾಡ್ತಾರೆ ಅಂದರೆ ಹೋರಾಟ ಮಾಡ್ತಾರೆ, ಸಭೆ ಸೇರ್ತಾರೆ. ಅಂತಹದೇ ಒಂದು ಸಭೆ ಎಲ್ಲಿ ಸೇರಿರ್ತಾರೆ ಅಂದರೆ ಪಂಜಾಬಿನಲ್ಲಿ, ಪಂಜಾಬ್ ರಾಜ್ಯದ ಅಮೃತಸರ ನಗರದಲ್ಲಿ ಸೇರಿರ್ತಾರೆ. ಇದೇ ಟೈಮಲ್ಲಿ ಒಂದು ದುರ್ಘಟನೆ ಆಗಿ ಆಗಿಬಿಡ್ತದೆ. ಅದೇ ಯಾವುದು, ಜಲಿಯನ್ ವಾಲಾಬಾಗ್ ಅನ್ನುವಂಥ ಒಂದು ದುರ್ಘಟನೆ ಆಗಿಬಿಡ್ತದೆ. ಇದೆಲ್ಲ ಆಗ್ತಿರುವಂಥ ಒಂದು ಟೈಮಲ್ಲಿ ಇನ್ನು ಮೊದಲೇ ನಮ್ಮ ಭಾರತೀಯರು ಏನಾಗಿದ್ರು, ಈಗ ಬ್ರಿಟಿಷರ ಒಂದು ಆ ಒಂದು ಅಂಟರ್ ಸಾರಿ ಯಾವುದು ರೌಲತ್ ಕಾಯ್ದೆ ವಿರುದ್ಧ ಹೋರಾಟ ಮಾಡ್ತಿದ್ರು. ಇದೇ ಇದೇ ಒಂದು ಟೈಮಲ್ಲಿ ಇಡೀ ದೇಶವೇ ಬೆಚ್ಚಿ ಬೀಳಿಸುವಾಗ ಏನಾಯಿತು ಅಂದರೆ ಒಂದು ದುರ್ಘಟನೆ ನಡೆದು ಹೋಯಿತು. ಅದೇ ದುರ್ಘಟನೆ ಯಾವುದಂದ್ರೆ ಅದು ಜಲಿಯನ್ ವಾಲಾಬಾಗ್ ಅನ್ನುವಂಥ ಒಂದು ದುರ್ಘಟನೆ ಆಯಿತು. ಇದರಿಂದ ಕೆರಳಿದಂತಹ ಭಾರತೀಯರು ಬ್ರಿಟಿಷರ ವಿರುದ್ಧ ಇನ್ನೂ ಹೋರಾಟ ಹೆಚ್ಚು ಪ್ರಯತ್ನ ಮಾಡ್ತಾರೆ. ಇದನ್ನು ಮನವರಿಕೆ ಆದಂತಹ ಬ್ರಿಟಿಷ್ ಒಂದು ಆಯೋಗವನ್ನು ಜಾರಿಗೆ ತರ್ತದೆ. ಅದೇ ಆಯೋಗ ಯಾವುದಂದ್ರೆ ಹಂಟರ್ ಆಯೋಗ. ಇದರ ಬಗ್ಗೆ ಸಹ ನಾವು ನೋಡಿದ್ದೀವಿ. ಇದು ಏನಂತ ನಮಗೆ ತೀರ್ಪು ಕೊಡುವಂಥದ್ದು ಅಂದ್ರೆ ಶಿಫಾರಸು ಕೊಡ್ತದೆ, ಜಲಿಯನ್ ವಾಲಾಬಾಗ್ ಅನ್ನುವಂಥ ಒಂದು ದುರಂತ ಇದೊಂದು ಯಾವುದು ಆಕಸ್ಮಿಕ ಘಟನೆ ಅಂತ ಕೊಡ್ತದೆ. ಮುನ್ನೂರ ಎಪ್ಪತ್ತೊಂಬತ್ತು ಜನ ಸತ್ತಿದ್ದಾರೆ. ಇಷ್ಟು ಜನ ಸಾವಿರದ ಇನ್ನೂರ ಹದಿನೈದು ಜನ ಅವರ ಒಂದು ಗಾಯಗಳಾಗಿದೆ, ಇನ್ನೂ ಹೆಚ್ಚುಂಟು. ಇದು ಬ್ರಿಟಿಷ್ ಅಧಿಕಾರಿಗಳ ಒಂದು ಸಂಖ್ಯೆಯ ಪ್ರಕಾರ.
ಈ ಇಷ್ಟೆಲ್ಲ ಆಗಿ ಬ್ರಿಟಿಷ್ ಆ ಒಂದು ಯಾವುದು ಆ ಹಂಟರ್ ಆಯೋಗ ಕೊಟ್ಟಂತಹ ಒಂದು ತೀರ್ಪು ಯಾವುದು ಅಥವಾ ಶಿಫಾರಸು ಯಾವುದು, ಇದೊಂದು ಆಕಸ್ಮಿಕ ಘಟನೆ ಅಂತ ತೀರ್ಪು ಕೊಡ್ತದೆ. ಇದನ್ನೆಲ್ಲ ಮನವರಿಕೆ ಆದಂತಹ ನಮ್ಮ ಭಾರತೀಯರು, ನಾವು ಯಾವ ಒಂದು ಇದರಲ್ಲಿ ಬದುಕ್ತಿದೀವಿ, ನಮಗೆ ಏನು ಇದು ನಮ್ಮ ದೇಶ, ನಾವಿರುವಂತಹ ನಮ್ಮ ದೇಶದಲ್ಲಿ ಇಂತಹ ಒಂದು ಕ್ರೂರವಾದ ಅನ್ಯಾಯ ಆಗ್ತಾ ಉಂಟು, ನಮ್ಮ ದೇಶದಲ್ಲಿ ನಮಗೆ ಬದುಕಲಿಕ್ಕೆ, ನಮಗೆ ಆಚೆ ಈಚೆ ಹೋಗ್ಲಿಕ್ಕೆ ಏನಿಲ್ಲ ಅಂದ್ರೆ ರೈಟ್ಸ್ ಇಲ್ಲ ಅಂತ ಮನವರಿಕೆ ಕಂಡಂತಹ ಭಾರತೀಯರು ಇಡೀ ಭಾರತ ಇಡೀ ಭಾರತ ದೇಶದಲ್ಲಿರುವಂತಹ ಎಲ್ಲಾ ಜನರು ಒಟ್ಟಿಗೆ ಸೇರುವಂತೆ ಒಂದು ಚಳವಳಿಯನ್ನು ಮಾಡಬೇಕು ಅಂತ ಏನ್ ಮಾಡ್ತಾರೆ ಅಂದ್ರೆ ಡಿಸೈಡ್ ಮಾಡ್ತಾರೆ. ಅದೇ ಚಳವಳಿ ನಾವೇನಂತ ಕರಿತೀವಿ ಅಂದ್ರೆ ಆ ಸಹಕಾರ ಚಳುವಳಿ, ಅಸಹಕಾರ ಚಳುವಳಿ ಅಥವಾ ಆ ಸಹಕಾರ ಚಳುವಳಿ. ಏನು ಆ ಅಂದ್ರೆ ಸಹಕಾರ, ಸಹಕಾರ ಕೊಡದೆ ಇರುವಂಥದ್ದು. ಯಾರಿಗೆ ಕೊಡದೆ ಇರುವಂಥದ್ದು? ಬ್ರಿಟಿಷರಿಗೆ ಆಡಳಿತದಲ್ಲಿ ಸಹಕಾರ ಕೊಡದೆ ಇರುವಂತಹ ಒಂದು ಕೊಡದೆ ಇರುವ ಹಾಗೆ ಮಾಡುವಂಥದ್ದೇ ಯಾವುದಂದ್ರೆ ಆ ಸಹಕಾರ ಚಳವಳಿ. ಬಿಟ್ರೆ ಅದನ್ನು ಬಿಟ್ಟು ಒಡೆಯುವುದು ಬಡಿಯುವುದು ಅದೇನಿಲ್ಲ, ಇಲ್ಲಿ ಯಾವುದೇ ಹಿಂಸೆ ಇಲ್ಲ. ಇದು ಯಾರ ಪ್ರಕಾರ? ಗಾಂಧೀಜಿಯ ಪ್ರಕಾರ. ಇಲ್ಲಿ ಯಾವುದೇ ಹಿಂಸೆ ಮಾಡಬಾರ್ದು, ಏನೇ ಮಾಡಬಾರ್ದು, ಓನ್ಲಿ ಏನು ಶಾಂತಿ, ಅಶಾಂತಿ, ಅಹಿಂಸೆಯ ಮೂಲಕ ಯಾವುದು ಮಾಡಬೇಕು, ಈ ಹೋರಾಟವನ್ನು ಮಾಡಬೇಕು. ಅಂದ್ರೆ ಆ ಸಹಕಾರ ಚಳುವಳಿ ಸಾವಿರದ ಒಂಬೈನೂರ ಇಪ್ಪತ್ತರಿಂದ ಇಪ್ಪತ್ತ ಎರಡರ ತನಕ ಈ ಒಂದು ಚಳವಳಿ ನಡೆಯುವಂಥದ್ದು. ಕಾರಣ ಯಾಕೆ? ಕಾರಣ ಯಾವುದಂದ್ರೆ ಮೇನ್ ಆಗಿ ರೌಲತ್ ಕಾಯ್ದೆ, ಅದಾದ್ಮೇಲೆ ಜಲಿಯನ್ ವಾಲಾಬಾಗ್ ಅನ್ನುವಂಥ ಒಂದು ಹತ್ಯಾಕಾಂಡ, ಅದಾದ್ಮೇಲೆ ಯಾವುದು ಹಂಟರ್ ಆಯೋಗ. ಈ ಮೂರು ಇದು ಒಂದು ಘಟನೆ ಆಯಿತು ನಮ್ಮ ಭಾರತದಲ್ಲಿ. ಇದರ ವಿರುದ್ಧವೇ ಯಾವುದು ನಡೆದಿರುವಂತಂದ್ರೆ ಅಸಹಕಾರ ಚಳವಳಿ ನಡೆಯುವಂಥದ್ದು. ಇನ್ನು ಮೇನ್ ಉದ್ದೇಶ ಯಾವುದು? ಬ್ರಿಟಿಷರನ್ನು ಏನ್ ಮಾಡಬೇಕು, ಸಂಪೂರ್ಣವಾಗಿ ಭಾರತದಿಂದ ಹೊರಗಡೆ ಹಾಕ್ಬೇಕು. ಅಂದ್ರೆ ಸಂಪೂರ್ಣವಾಗಿ ನಮಗೆ ಯಾವುದು ಬೇಕು? ಸ್ವರಾಜ್ಯ. ನಮಗೆ ಸ್ವರಾಜ್ಯ ಬಿಟ್ಟು ಕೊಡಿ, ನಮ್ಮ ದೇಶ, ನಮ್ಮ ಒಂದು ಭಾರತದಲ್ಲಿ ನೀವಿದ್ದೀರಾ, ನೀವು ಎಲ್ಲಿಂದ ಬಂದವರು, ನೀವು ಯಾವುದೋ ಒಂದು ಯುರೋಪ್ ಖಂಡದಿಂದ ಬಂದಿದ್ದೀರಾ ಅಂತ ಹೇಳ್ತಾ ನಮಗೆ ಸ್ವರಾಜ್ಯ ಬೇಕು ಅನ್ನುವಂಥ ಒಂದು ರೀಸನ್ ಇಂದ ಯಾವುದನ್ನು ಚಳವಳಿ ಮಾಡ್ತಾರೆ ಅಂದ್ರೆ ಅಸಹಕಾರ ಚಳವಳಿಯನ್ನು ಸ್ಟಾರ್ಟ್ ಮಾಡ್ತಾರೆ. ಈಗ ಒಂದೊಂದು ಏನು ಮಾಡುವ ಅಂದ್ರೆ ನೋಡ್ತಾ ಹೋಗೋಣ. ಇದೇ ಒಂದು ಟೈಮಲ್ಲಿ, ಇದೇ ಒಂದು ಸಾವಿರದ ಒಂಬೈನೂರ ಇಪ್ಪತ್ತು ಇಪ್ಪತ್ತೆರಡರ ಟೈಮಲ್ಲಿ ಖಿಲಾಫತ್ ಮೂವ್ಮೆಂಟ್ ಅಂತ ನಡೀತದೆ. ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಅದನ್ನು ಹೇಳ್ತೀನಿ. ಇದೇ ಸಾವಿರದ ಒಂಬೈನೂರ ಇಪ್ಪತ್ತ ಒಂದರಲ್ಲಿ ನಡೆದಿರುವಂತಹ ಒಂದು ಘಟನೆ ಖಿಲಾಫತ್ ಮೂವ್ಮೆಂಟ್ ಅಂತ. ಇದು ಎಲ್ಲಿ ಮೇನ್ ಆಗಿ ನಡೆದಿರುವಂತಂದ್ರೆ ಟರ್ಕಿ. ಟರ್ಕಿ ಯಾವ ಒಂದು ದೇಶ? ಮುಸ್ಲಿಂ ದೇಶ. ಆ ಮುಸ್ಲಿಮರಲ್ಲಿ ಮೇನ್ ಯಾರಂದ್ರೆ ಖಲೀಫರ್ ಅಂತ ಬರ್ತಾರೆ. ಆ ಖಲೀಫ ಒಬ್ಬ ಇದ್ದ, ಯಾರಂತ ನಾನು ಮುಂದೆ ಹೇಳ್ತೀನಿ. ಆ ಖಲೀಫನನ್ನು ಏನ್ ಮಾಡ್ತಾನೆ ಅಂದ್ರೆ ಮಾಡ್ತಾರೆ ಅಂದ್ರೆ ಬ್ರಿಟಿಷರು ತೆಗೆದು ಬಿಸಾಡಿ ಆ ಟರ್ಕಿಯನ್ನು ಯಾರು ವಶಪಡಿಸಿಕೊಂಡಿರ್ತಾರೆ? ಈ ಬ್ರಿಟಿಷರು ವಶಪಡಿಸಿಕೊಂಡಿರ್ತಾರೆ. ಆ ಒಂದು ರೀಸನ್ ಇಂದ ಟರ್ಕಿಯಲ್ಲಿ ಯಾವುದಾಗಿತ್ತು ಖಲೀಫ ಖಿಲಾಫತ್ ಚಳವಳಿ ಅನ್ನುವಂಥ ಒಂದು ಚಳವಳಿ ಸ್ಟಾರ್ಟ್ ಆಗಿತ್ತು. ಅದು ಮತ್ತೆ ಈ ಇದೇ ಒಂದು ಚಳವಳಿ ಆಗ್ತಿತ್ತು ಭಾರತದಲ್ಲಿ. ಯಾವುದು ಅಸಹಕಾರ ಚಳವಳಿ ಆಗ್ತಿರುವಂತ ಟೈಮಲ್ಲಿ ಯಾವುದು ಬರುವಂತಂದ್ರೆ ಇಂತಹ ಒಂದು ಚಳವಳಿ ಬಂದ್ ಇದಕ್ಕೆ ನಮ್ಮ ಈ ಒಂದು ಇದರೊಟ್ಟಿಗೆ ಸೇರ್ತದೆ. ಅದು ಸಹ ಒಂದು ರೀಸನ್ ಯಾವುದು ಖಲೀಫರಿಗೆ ಆದಂತಹ ಅನ್ಯಾಯ ಸಹ ಒಂದು ರೀಸನ್ ಅಂತ ಪ್ರಮುಖವಾಗಿ ಗೊತ್ತಿರಲಿ. ಸಾವಿರದ ಒಂಬೈನೂರ ಇಪ್ಪತ್ತು ಆಗಸ್ಟ್ ಒಂದನೇ ತಾರೀಕು ಅಸಹಕಾರ ಚಳವಳಿ ಪ್ರಾರಂಭ ಮಾಡುತ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತು ಆಗಸ್ಟ್ ಒಂದನೇ ತಾರೀಕು. ಆದ್ರೆ ಏನಾಯಿತು, ಸಾವಿರದ ಒಂಬೈನೂರ ಇಪ್ಪತ್ತು ಆಗಸ್ಟ್ ಒಂದನೇ ತಾರೀಕು ಏನು ಅಸಹಕಾರ ಚಳವಳಿಯನ್ನು ಸ್ಟಾರ್ಟ್ ಮಾಡ್ಬೇಕಂತ ಎಲ್ಲಾ ನಾಯಕರು ಏನ್ ಮಾಡಿರ್ತಾರೆ ಅಂದ್ರೆ ರೆಡಿ ಮಾಡಿರ್ತಾರೆ. ಆ ಟೈಮಲ್ಲಿ ಏನಾಗ್ತದೆ ಅಂದ್ರೆ ನಿಮಗೆಲ್ಲ ಗೊತ್ತಿರ್ತದೆ, ನಮ್ಮಲ್ಲಿ ಬಾಲಗಂಗಾಧರ್ ತಿಲಕ್ ಬಾಲಗಂಗಾಧರ್ ತಿಲಕ್ ಅವರು ಏನಾಗ್ತಾರೆ ಅಂದ್ರೆ ಪ್ರಮುಖವಾಗಿ ಅವರ ಒಂದು ಮರಣ ಆಗ್ತದೆ. ನಿಮಗೆಲ್ಲ ಗೊತ್ತು, ಸಾವಿರದ ಒಂಬೈನೂರ ಇಪ್ಪತ್ತ ಒಂದರಲ್ಲಿ ಆಗಸ್ಟ್ ಒಂದನೇ ತಾರೀಕು ಅವರ ಮರಣ ಆಗ್ತದೆ. ಈ ಒಂದು ಬಾಲಗಂಗಾಧರ್ ತಿಲಕ್ ಅವರ ಮರಣ ಆಯ್ತು ಅನ್ನುವಂಥ ಒಂದು ರೀಸನ್ ಇಂದ ಅವತ್ತೇನಾಗಲ್ಲ ಅಂದ್ರೆ ಚಳವಳಿ ಸ್ಟಾರ್ಟ್ ಮಾಡಲ್ಲ. ಎಕ್ಸಾಮ್ ಅಲ್ಲಿ ಕೇಳ್ತಾರೆ, ಅಸಹಕಾರ ಚಳವಳಿ ಶುರು ಮಾಡಿದ ಸಂದರ್ಭದಲ್ಲಿ ಆ ಒಂದು ದಿನದಂದು ಮರಣ ಹೊಂದಿದಂತಹ ಸ್ವಾತಂತ್ರ್ಯ ಹೋರಾಟಗಾರ ಯಾರಂದ್ರೆ ಅದು ಬಾಲಗಂಗಾಧರ್ ತಿಲಕ್ ಅಂತ. ನಾನು ಆಲ್ರೆಡಿ ಯಾವಾಗ ಹೇಳಿದೀನಿ, ತೀವ್ರಗಾಮಿಗಳು ನಾಯಕರು ಅನ್ನುವಂಥ ಒಂದು ಕಾನ್ಸೆಪ್ಟ್ ಮಾಡುವಾಗ ಏನ್ ಮಾಡಿದೀನಿ ಅಂದ್ರೆ ಇವರ ಬಗ್ಗೆ ಹೇಳುವಾಗ ಹೇಳಿದೀನಿ. ಆಗ ಗಾಂಧೀಜಿ ಅವರೊಂದು ಏನ್ ಮಾಡ್ತಾರೆ ಅಂದ್ರೆ ಒಂದು ಮಾತು ಹೇಳ್ತಾರೆ, ನನ್ನ ಬಲವಾದ ಕೋಟೆ ಏನಾಯಿತು, ಆರಿ ಉರಿದು ಹೋಯಿತು, ನನ್ನ ಬಲವಾದ ಕೋಟೆ ಏನಾಯಿತು, ಉರಿದು ಹೋಯಿತು ಅನ್ನುವಂಥ ಒಂದು ಮಾತನ್ನು ಹೇಳ್ತಾರೆ. ಅದಾದ್ಮೇಲೆ ಸಾವಿರದ ಒಂಬೈನೂರ ಇಪ್ಪತ್ತು I N C ಅಧಿವೇಶನ. ಈಗ ನೋಡಿ, ಆಗಸ್ಟ್ ಒಂದನೇ ತಾರೀಕು ನಮ್ಮ ಬಾಲಗಂಗಾಧರ ತಿಲಕ್ ಅವರ ಡೆತ್ ಆಯಿತು. ಇನ್ನು ಸಾವಿರ I N C ಅಧಿವೇಶನ ಯಾವಾಗ ನಡೀತದೆ? ಪ್ರತಿ ತಿಂಗಳು, ಪ್ರತಿ ತಿಂಗಳ ಡಿಸೆಂಬರ್ ನಲ್ಲಿ ನಡೆಯುವಂಥದ್ದು. ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು ಈ ಒಂದು ಗ್ಯಾಪ್ ಅಲ್ಲಿ ಯಾವುದು ನಡೆಯುವಂಥದ್ದು? I N C, Indian National ಕಾಂಗ್ರೆಸ್ನ ಅಧಿವೇಶನ ನಡೆಯುವಂಥದ್ದು. ಈಗ ಸಾವಿರದ ಒಂಬೈನೂರ ಇಪ್ಪತ್ತು I N C ಅಧಿವೇಶನ ಎಲ್ಲಿ ಇತ್ತಂದ್ರೆ ಮಹಾರಾಷ್ಟ್ರದ ನಾಗ್ಪುರದಲ್ಲಿ ಇತ್ತು, ಗೊತ್ತಿರಬೇಕು. ಸಾವಿರದ ಒಂಬೈನೂರ ಇಪ್ಪತ್ತರ I N C ಅಧಿವೇಶನ ಎಲ್ಲಿ ಇತ್ತಂದ್ರೆ ನಾಗ್ಪುರದಲ್ಲಿ ಇತ್ತು. ಇದರ ಒಂದು ಅಧ್ಯಕ್ಷರು ಯಾರಂದ್ರೆ ವಿಜಯ ರಾಘವಾಚಾರ್ಯ, ವಿಜಯ ರಾಘವಾಚಾರ್ ಅಥವಾ ರಾಘವಾಚಾರ್ಯ, ವಿಜಯ ರಾಘವಾಚಾರ್ಯ ಅವರು ಇದ್ದರು. ಈ ಒಂದು ಚಳವಳಿಯಲ್ಲಿ, ಈ ಸಾರಿ ಈ ಒಂದು ಅಧಿವೇಶನದಲ್ಲಿ ಈ ಒಂದು ಅಸಹಕಾರ ಚಳವಳಿಯ ಒಂದು ಇನ್ನು ನಾವು ಯಾವಾಗ ಸ್ಟಾರ್ಟ್ ಮಾಡ್ಬೇಕೆಂತೆಲ್ಲ ಡಿಸೈಡ್ ಮಾಡ್ತಾರೆ. ಇನ್ನೊಂದು ಡಿಸೈಡ್ ಮಾಡ್ತಾರೆ, ಇದೇ ಚಳವಳಿಯಲ್ಲಿ ಈ ಒಂದು ಅಸಹಕಾರ ಇದೇ ಒಂದು ಸಾರಿ ಇದೇ ಒಂದು ಅಧಿವೇಶನದಲ್ಲಿ ಈ ನಮ್ಮ ಅಸಹಕಾರ ಚಳವಳಿ ನಾಯಕ ಯಾರಾಗ್ಬೇಕಂತ ಎಲ್ಲರೂ ಡಿಸೈಡ್ ಮಾಡ್ತಾರೆ ಅಂದ್ರೆ ಮಹಾತ್ಮ ಗಾಂಧೀಜಿ ಅವರು ಈ ಒಂದು ಸ ಚಳವಳಿ ನಾಯಕ ಆಗ್ಬೇಕಂತ ಯಾವ ಅಧಿವೇಶನದಲ್ಲಿ ಇದು ನಿರ್ಣಯ ಕೈಗೊಳ್ತಾರೆ ಅಂದ್ರೆ ಅದು ಸಾವಿರದ ಒಂಬೈನೂರ ಇಪ್ಪತ್ತ ಇಪ್ಪತ್ತರ ನಾಗ್ಪುರ ಅಧಿವೇಶನದಲ್ಲಿ ಏನ್ ಮಾಡ್ತಾರೆ ಅಂದ್ರೆ ನಿರ್ಣಯವನ್ನು ಕೈಗೊಳ್ತಾರೆ. ಅದರ ಪ್ರಕಾರ ಗಾಂಧೀಜಿಯವರು ಒಂದು ಮಾತು ಹೇಳ್ತಾರೆ, ನಾನು ನಾಯಕತ್ವ ವಹಿಸ್ಕೊಳ್ತೀನಿ, ಇಡೀ ದೇಶವೇ ಒಂದಾಗ್ತದಂದ್ರೆ ಇದಕ್ಕಿಂತ ಒಳ್ಳೇದು ಯಾವುದುಂಟು ಅಂತ ಹೇಳ್ ಹೇಳಿರುವಂತ ಒಂದು ಗಾಂಧೀಜಿ ಯಾವುದೇ ಕಾರಣಕ್ಕೆ ಯಾವ್ದಾಗಬಾರ್ದು, ಹಿಂಸೆ ಆಗಬಾರ್ದು. ಇದು ಕರೆಕ್ಟಾಗಿ ನೆನಪಿಟ್ಕೊಳ್ಳಿ, ಹಿಂಸೆ ಆಗಬಾರ್ದು. ಅಹಿಂಸೆ ಮೂಲಕನೇ ನಾವೇನ್ ಮಾಡ್ಬೇಕಂದ್ರೆ ಹೋರಾಟ ಮಾಡಬೇಕು. ಯಾವ ರೀತಿ ಹೋರಾಟ ಮಾಡ್ಬೇಕಂದ್ರೆ ಬ್ರಿಟಿಷರಿಗೆ ಏನ್ ಮಾಡಬಾರ್ದು, ಆಡಳಿತದಲ್ಲಿ ಸಹಕಾರ ಕೊಡಬಾರ್ದು. ಈ ರೀತಿ ಹೋರಾಟ ಮಾಡ್ಬೇಕಂತ ಗಾಂಧೀಜಿ ಅವರು ಹೇಳ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತರ ನಾಗ್ಪುರ ಅಧಿವೇಶನದ ಪ್ರಕಾರ ಗಾಂಧೀಜಿ ಅವರು ಏನ್ ಮಾಡ್ತಾರೆ, ಅಸಹಕಾರ ಚಳವಳಿಯ ನಾಯಕತ್ವವನ್ನು ವಹಿಸ್ಕೊಳ್ತಾರೆ.
ಅದಾದ್ಮೇಲೆ ಸಾವಿರದ ಒಂಬೈನೂರ ಇಪ್ಪತ್ತೊಂದು ನವೆಂಬರ್ ಹದಿನೇಳರಂದು ಆ ವೇಲ್ಸ್ ರಾಜ್ಕುಮಾರ್, ಈಗ ನಾನು ಹೇಳಿದೆ ಇಂಗ್ಲೆಂಡ್ ಬ್ರಿಟನ್ ಒಂದು ವಿ ಯು ಕೆ ಅಂತ ಬಂದ್ರೆ ಬ್ರಿಟನ್ ಆಗಿರ್ಬೋದು, ಆ ಸಾರಿ ಯು ಕೆ ಅಂತ ಬಂದ್ರೆ ಇಂಗ್ಲೆಂಡ್ ಆಗಿರ್ಬೋದು, ನಾರ್ತ್ ಐರ್ಲ್ಯಾಂಡ್ ಆಗಿರ್ಬೋದು, ವೇಲ್ಸ್ ಆಗಿರ್ಬೋದು, ಸ್ಕಾಟ್ಲ್ಯಾಂಡ್ ಆಗಿರ್ಬೋದು. ಇದನ್ನು ಒಟ್ಟಿಗೆ ಏನಂತ ಕರಿತೀವಿ ನಾವು? ಯು ಕೆ ಅಂತ ಕರಿತೀವಿ. ಅದರಲ್ಲಿ ವೇಲ್ಸ್ನ ರಾಜ್ಕುಮಾರ ಬೊಂಬೈ ಮತ್ತು ಕಲ್ಕತ್ತಾಕ್ಕೆ ಭೇಟಿ ನೀಡಿದ್ದೆ ಈ ಒಂದು ಟೈಮಲ್ಲಿ. ಅವನು ಬಂದಾಗ ನಮ್ಮ ಭಾರತೀಯ ಹೋರಾಟಗಾರರು ಏನ್ ಮಾಡ್ತಾರೆ ಅಂದ್ರೆ ವಿರೋಧ ಮಾಡ್ತಾರೆ, ಅವನ ವಿರುದ್ಧವೇ ಏನ್ ಮಾಡ್ತಾರೆ, ಹೋರಾಟ ಮಾಡ್ತಾರೆ. ಕೇಳ್ಬೋದು ಎಕ್ಸಾಮ್ ಅಲ್ಲಿ. ವೇಲ್ಸಿನ ರಾಜಕುಮಾರ ಬೊಂಬೈ ಮತ್ತು ಕೋಲ್ಕತ್ತಾಕ್ಕೆ ಭೇಟಿ ನೀಡಿದಂತಹ ಟೈಮಲ್ಲಿ ಭಾರತದಲ್ಲಿ ನಡೀತಿದ್ದಂತ ಒಂದು ಚಳವಳಿ ಯಾವ್ದಂದ್ರೆ ಅದು ಅಸಹಕಾರ ಚಳವಳಿ ಅಂತ ಸಹ ಒಂದು ಗೊತ್ತಿರ್ಲಿ. ಅದಾದ್ಮೇಲೆ ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ನಾಗ್ಪುರದಲ್ಲಿ ಧ್ವಜ ಸತ್ಯಾಗ್ರಹವನ್ನು ಆಚರಣೆ ಮಾಡಲಾಯಿತು. ನೈನ್ಟೀನ್ ಟ್ವೆಂಟಿ ಒನ್ ರಲ್ಲಿ ಇದೇ ಒಂದು ಮಹಾರಾಷ್ಟ್ರದ ನಾಗ್ಪುರದಲ್ಲಿ ಏನಾಯ್ತಂದ್ರೆ ಧ್ವಜ ಸತ್ಯಾಗ್ರಹವನ್ನು ಸಹ ಏನ್ ಮಾಡ್ತಾರೆ ಅಂದ್ರೆ ಆಚರಣೆ ಮಾಡ್ತಾರೆ. ಯಾವ ರೀತಿ ಹೋರಾಟ ಆಗ್ಬೇಕು? ಸತ್ಯ ಮತ್ತು ಅಹಿಂಸಾ, ಯಾವುದೇ ಹಿಂಸೆ ನಡಿಬಾರ್ದು, ಯಾವುದೇ ಸುಳ್ಳು ಹೇಳ್ಬಾರ್ದು. ಇದು ಯಾರ ತತ್ವ? ಗಾಂಧೀಜಿಯ ತತ್ವ. ಹಾಗಾದ್ರೆ ನಾನು ಹೇಳಿದೆ ಅಸಹಕಾರ ಚಳುವಳಿ ಯಾವುದು ಏನ್ ಮಾಡಬಾರ್ದು ಅಂದ್ರೆ ಅಸಹಕಾರ ಕೊಡಬಾರ್ದು. ಯಾವ ರೀತಿ ಬ್ರಿಟಿಷರಿಗೆ ಅವರ ಆಡಳಿತದಲ್ಲಿ ಅಸಹಕಾರ ಕೊಡಬಾರ್ದು ಅಂದ್ರೆ ಒಂದೊಂದೇ ಪಾಯಿಂಟ್ ಹೇಳ್ತೀನಿ ನೋಡಿ. ಸರ್ಕಾರಿ ನೌಕರರು ನೌಕರಿಯನ್ನು ತ್ಯಜಿಸುವುದು. ಹೌದು, ಈಸ್ಟ್ ಇಂಡಿಯಾ ಸಾರಿ ಸರ್ಕಾರಿ ನೌಕರರು ಅಂದ್ರೆ ಆ ಟೈಮಲ್ಲಿ ಸರ್ಕಾರ ಅಂದ್ರೆ ಯಾರು? ಬ್ರಿಟಿಷ್ ಸರ್ಕಾರ. ಆ ಬ್ರಿಟಿಷ್ ಸರ್ಕಾರದಲ್ಲಿದ್ದಂತಹ ಭಾರತೀಯ ನೌಕರರು ಯಾರೆಲ್ಲ ಇದ್ದಾರೆ, ಗವರ್ಮೆಂಟ್ ಜಾಬ್ ಹೋಲ್ಡರ್ಸ್, ಅವರೇನು ಮಾಡುವಂಥದ್ದು? ಅವರ ನೌಕರಿಯನ್ನು ತ್ಯಜಿಸುವಂಥದ್ದು. ಈ ರೀತಿ ತ್ಯಜಿಸಿದ್ರೆ ಈಗ ಅವರ ಕಂ ಅವರ ಒಂದು ಬ್ರಿಟಿಷ್ ಸರ್ಕಾರ ಇರ್ಬೋದು, ಆದ್ರೆ ಅಲ್ಲಿ ಅತಿ ಹೆಚ್ಚು ದುಡಿಯುವವರು ಯಾರು? ಭಾರತೀಯರು. ಇದರಿಂದ ಯಾರಿಗೆ ಈಗ ಅವರೆಲ್ಲರೂ ಏನಾದ್ರು ರಿಸೈನ್ಮೆಂಟ್ ಕೊಟ್ರೆ ಯಾರಿಗೆ ತುಂಬಾ ಲಾಭ ನಷ್ಟ ಆಗುವಂಥದ್ದು? ಬ್ರಿಟಿಷರಿಗೆ ನಷ್ಟ ಆಗುವಂಥದ್ದು. ಹಾಗಾದ್ರೆ ಇದು ವರ್ಕೌಟ್ ಆಗ್ತದಂತ ಗಾಂಧೀಜಿ ಮನವರಿಕೆ ಆಗಿ ಏನ್ ಮಾಡ್ಬೇಕು? ಸರ್ಕಾರಿ ನೌಕರರು ಎಲ್ಲಾ ಸರ್ಕಾರಿ ನೌಕರರು ಏನ್ ಮಾಡುವ ನೌಕರಿಯನ್ನು ತ್ಯಜಿಸಬೇಕು ಅಂತ ಹೇಳ್ತಾರೆ. ಯಾರು? ಗಾಂಧೀಜಿ ಅವರು ಹೇಳುವಂಥದ್ದು. ವಿದ್ಯಾರ್ಥಿಗಳು ಶಾಲೆಯನ್ನು ತ್ಯಜಿಸಬೇಕು ಅಂದ್ರೆ ಆ ಒಂದು ಬ್ರಿಟಿಷ್ ಶಾಲೆಗಳು ಏನು ವಿದ್ಯಾರ್ಥಿಗಳು ಹೋಗ್ತಿದ್ರು ನೋಡಿ ವಿದ್ಯಾಭ್ಯಾಸ ಮಾಡ್ಲಿಕ್ಕೆ, ವಿದ್ಯಾರ್ಥಿಗಳು ಶಾಲೆಗೆ ಹೋಗುವುದನ್ನು ಬಿಡಬೇಕು. ಅದಾದ್ಮೇಲೆ ವಕೀಲರು ಕೋರ್ಟಿನ ಕಲಾಪಗಳನ್ನು ಬಿಡಬೇಕು. ಈಗ ವಕೀಲರಂದ್ರೆ ಯಾರು? ಭಾರತೀಯ ವಕೀಲರು. ಈಗ ಬಾಬು ರಾಜೇಂದ್ರ ಪ್ರಸಾದ್ ಆಗಿರ್ಬೋದು, ತುಂಬಾ ವಕೀಲರು ನಮ್ಮಲ್ಲಿದ್ದಾರೆ ಆ ಟೈಮಲ್ಲಿ ಇದ್ದಂತ ವಕೀಲರು. ಇವರೆಲ್ಲ ಏನ್ ಮಾಡ್ಬೇಕಂದ್ರೆ ಬ್ರಿಟಿಷ್ ನ್ಯಾಯಾಲಯದಲ್ಲಿ, ಅಂದ್ರೆ ಭಾರತದಲ್ಲಿ ಯಾವುದು ಬ್ರಿಟಿಷ್ ನ್ಯಾಯಾಲಯ ಇತ್ತು ಆ ನ್ಯಾಯಾಲಯದಲ್ಲಿ ವಾದ ಮಾಡುವಂತದ್ದು ಬಿಡ್ಬೇಕು, ಅಂದ್ರೆ ರಿಸೈನ್ ಮಾಡಿ ಕೊಡ್ಬೇಕು. ಅಂದ್ರೆ ಸರ್ಕಾರಿ ನೌಕರರು ನೌಕರಿಯನ್ನು ಬಿಡ್ಬೇಕು, ಮಕ್ಕಳು ಶಾಲೆಯನ್ನು ಹೋಗ್ಬ ಶಾಲೆಗೆ ಹೋಗ್ಬಾರ್ದು, ವಕೀಲರು ಏನ್ ಮಾಡ್ಬೇಕು, ಕೋರ್ಟಿನ ಒಂದು ಆ ಕೋರ್ಟಿನ ಕಲಾಪಗಳನ್ನು ಏನು ಮಾಡಬೇಕು, ಬಹಿಷ್ಕಾರ ಮಾಡ್ಬೇಕಂತ ಹೇಳ್ತಾರೆ. ನೆಕ್ಸ್ಟ್ ಏನು ಏನ್ ಹೇಳ್ತಾರೆ, ರೈತರು ಯಾವುದೇ ಭೂಕಂದಾಯ ಕಟ್ಟುವಂತೆ ಇಲ್ಲ. ರೈತರು ಏನ್ ಮಾಡಿ ಎಷ್ಟೇ ಹಿಂಸೆ ಕೊಟ್ಟರು ಏನೇ ಕೊಡ್ಲಿ, ಅವರೇ ರೈತರು ಏನ್ ಮಾಡಬಾರ್ದು ಅಂದ್ರೆ ಟ್ಯಾಕ್ಸ್ ಕಟ್ಟಬಾರ್ದು, ಅಂದ್ರೆ ಭೂಕಂದಾಯ ಕಟ್ಟಬಾರ್ದು. ಒಳ್ಳೆ ರೀತಿ. ಇದರಿಂದ ಏನ್ ಏನಾಗ್ತದೆ, ಎಷ್ಟೇ ಹಿಂಸೆ ಕೊಟ್ಟರು ಸಹ ರೈತರು ಕಟ್ಟದಿದ್ರು ಕಟ್ಟದಿದ್ರೆ ಎಲ್ಲ ನಷ್ಟ ಯಾರಿಗೆ ಆಗ್ತದೆ ಅಂದ್ರೆ ಬ್ರಿಟಿಷರಿಗೆ ನಷ್ಟ ಆಗ್ತದೆ. ಅದಾದ್ಮೇಲೆ ಬ್ರಿಟಿಷರು ನೀಡಿದ ಪದವಿ ಮತ್ತು ಪುರಸ್ಕಾರವನ್ನು ಹಿಂದಿರುಗಿಸುವುದು. ಹೌದು, ಈಗ ಬ್ರಿಟಿಷರು ಕೆಲವರಿಗೆ ಈಗ ಗಾಂಧೀಜಿ ಅವರಿಗೆ ಕೈಸರ್ ಎ ಹಿಂದ್ ಅನ್ನುವಂತ ಒಂದು ಬಿರುದು ಬಿರುದು ಕೊಟ್ಟಿರ್ತಾರೆ. ಅದಾದ್ಮೇಲೆ ರವೀಂದ್ರನಾಥ್ ಟ್ಯಾಗೂರ್ ಅವರು ನೈಟ್ ವುಡ್ ಅನ್ನುವಂಥ ಬಿರುದನ್ನು ಕೊಟ್ಟಿರ್ತಾರೆ. ಈ ರೀತಿ ಪ್ರತಿಯೊಬ್ಬರಿಗೂ ಒಂದೊಂದು ಬಿರುದನ್ನು ಕೊಟ್ಟಿರ್ತಾರೆ. ಆ ಎಲ್ಲಾ ಬಿರುದನ್ನು ಏನ್ ಮಾಡ್ಬೇಕು, ರಿಟರ್ನ್ ಅವರಿಗೇನೆ ಕೊಡ್ಬೇಕಂತ ಯಾರು ಹೇಳ್ತಾರೆ ಅಂದ್ರೆ ಗಾಂಧೀಜಿ ಹೇಳ್ತಾರೆ. ವಿದೇಶಿ ವಸ್ತುಗಳನ್ನು ಬಹಿಷ್ಕಾರ ಮಾಡಬೇಕು. ನಮ್ಮ ಬಾಲಗಂಗಾಧರ ತಿಲಕ್ ಅದನ್ನೇ ಮಾಡಿರುವಂತದ್ದು. ವಿದೇ ಸ್ವದೇಶಿ ಚಳವಳಿ ಆಯಿತು, ನಮಗೆ ಗೊತ್ತಿರ್ತದೆ ಸ್ವದೇಶಿ ಚಳವಳಿ ಯಾವುದಕ್ಕೆ ಸಂಬಂಧಪಟ್ಟಿರುವಂತದ್ದು. ಎಲ್ಲಾ ವಿದೇಶದ ವಸ್ತುಗಳನ್ನು ಏನ್ ಮಾಡ್ಬೇಕು, ಬಹಿಷ್ಕಾರ ಮಾಡಬೇಕು. ಯಾವ ವಸ್ತುಗಳನ್ನು ಬಳಕೆ ಮಾಡಬೇಕು, ಭಾರತದಲ್ಲಿ ತಯಾರಾಗುವಂತಹ ಕೈಮಗ್ಗಗಳ ವಸ್ತುಗಳನ್ನು ತಯಾರು ಬಳಕೆ ಮಾಡ್ಬೇಕಂತ ಹೇಳ್ತಾರೆ. ಅಂದ್ರೆ ವಿದೇಶಿ ವಸ್ತುಗಳನ್ನು ಬಹಿಷ್ಕಾರ ಮಾಡಬೇಕು. ಭಾರತೀಯರು ಯಾರು ಕಾ ಭಾರತೀಯರೆಲ್ಲರೂ ಏನ್ ಮಾಡ್ಬೇಕು, ಖಾದಿ ಬಟ್ಟೆಗಳನ್ನು ಧರಿಸಬೇಕು. ಈ ರೀತಿ ಏನಾದ್ರು ಆದ್ರೆ ಯಾರಿಗೆ ನಷ್ಟ ಆಗ್ತದೆ, ಬ್ರಿಟಿಷರಿಗೆ ನಷ್ಟ ಆಗ್ತದೆ ಅಂತ ಯಾರು ಹೇಳ್ತಾರೆ ಅಂದ್ರೆ ಗಾಂಧೀಜಿಯವರು ಹೇಳ್ತಾರೆ. ಮಹಿಳಾ ಸಬಲೀಕರಣಕ್ಕಾಗಿ ಹೋರಾಟ ಮಾಡುವುದು. ಇದೇ ಒಂದು ಟೈಮಲ್ಲಿ, ಈ ಒಂದು ಟೈಮಲ್ಲಿ ಮಹಿಳೆಯರ ಒಂದು ಅಭಿವೃದ್ಧಿಗಾಗಿ ಸಹ ಹೋರಾಟ ಮಾಡ್ಬೇಕಂತ ಗಾಂಧೀಜಿ ಹೇಳ್ತಾರೆ. ಇನ್ನು ವೆರಿ ವೆರಿ ಇಂಪಾರ್ಟೆಂಟ್, ನಾನು ನಿಮಗೆ ಸಾವಿರದ ಒಂಬೈನೂರ ಹತ್ತೊಂಬತ್ತರ ಕಾಯ್ದೆ, ಜೇಮ್ಸ್ ಪರ್ಡ್ ಅನ್ನುವಂಥ ಒಂದು ಕಾಯ್ದೆ ಅಥವಾ ಸಾವಿರದ ಒಂಬೈನೂರ ಹತ್ತೊಂಬತ್ತರ ಭಾರತ ಸರ್ಕಾರ ಕಾಯ್ದೆಯಲ್ಲಿ ಇಷ್ಟು ಉದ್ದ ನಿಮಗೆ ಲಿಸ್ಟ್ ಕೊಟ್ಟಿದ್ದೀನಿ, ಅಂದ್ರೆ ಇದರ ಬಗ್ಗೆ ಕ್ಲಾಸ್ ಮಾಡಿದ್ದೀನಿ. ಆ ಒಂದು ಇದರಲ್ಲಿ ಸಾವಿರದ ಒಂಬೈನೂರ ಹತ್ತೊಂಬತ್ತರ ಕಾಯ್ದೆ ಒಂದು ಪಾಯಿಂಟ್ ಇತ್ತು, ಏನು, ಶಾಸಕಾಂಗದ ಚುನಾವಣೆಯನ್ನು ಶಾಸಕಾಂಗದ ಸದಸ್ಯರನ್ನು ಯಾವುದರ ಮೂಲಕ ಆಯ್ಕೆ ಮಾಡುವಂಥದ್ದು, ಚುನಾವಣೆಯ ಮೂಲಕ ಆಯ್ಕೆ ಮಾಡ್ಬೇಕಂತ ನಾನು ನಿಮಗೆ ಪಾಯಿಂಟ್ ಹೇಳಿದೆ, ನಿಮಗೆ ನೆನಪಿರ್ಬೋದು. ಈ ಶಾಸಕಾಂಗದ ಚು ಚುನ ಸದಸ್ಯರನ್ನು ಚುನಾವಣೆಯ ಮೂಲಕ ಏನು ಆಯ್ಕೆ ಮಾಡ್ತಾ ನೋಡಿ, ಅದರಲ್ಲಿ ನಮ್ಮ ಭಾರತೀಯರು ಸಹ ಕೆಲವರು ಏನ್ ಮಾಡ್ತಿದ್ರು, ಆಯ್ಕೆ ಆಗ್ತಿದ್ರು. ಈ ಗಾಂಧೀಜಿಯವರು ಏನ್ ಹೇಳ್ತಾರೆ ಅಂದ್ರೆ ಶಾಸಕಾಂಗದ ಚುನಾವಣೆಯನ್ನು ಬಹಿಷ್ಕಾರ ಮಾಡುವುದು ಅಂದ್ರೆ ಆ ಒಂದು ಶಾಸಕಾಂಗದ ಚುನಾವಣೆಗೆ ಏನ್ ಮಾಡಬಾರ್ದು, ನಿಲ್ಬಾರ್ದು. ವೆರಿ ವೆರಿ ಇಂಪಾರ್ಟೆಂಟ್ ಈ ಪಾಯಿಂಟ್ ಯಾವುದು, ಶಾಸಕಾಂಗದ ಚುನಾವಣೆಯನ್ನು ಬಹಿಷ್ಕಾರ ಮಾಡಬಾರ್ದು ಅಂತ. ಆದ್ರೆ ಎಲ್ಲದಕ್ಕೂ ಎಲ್ಲ ನಾಯಕರು ಗಾಂಧೀಜಿ ಹೇಳಿದಂತಹ ಎಲ್ಲಾ ಬೇಡಿಕೆಗಳು ಓಕೆ ಓಕೆ ಅಂತ ಹೇಳ್ತಾರೆ ಎಲ್ಲರೂ. ಆದ್ರೆ ಇಬ್ರು ವ್ಯಕ್ತಿಗಳು ಬರ್ತಾರೆ, ಸಿ ಆರ್ ದಾಸ್ ಮತ್ತು ಮೋತಿಲಾಲ್ ನೆಹರು. ಚಿತ್ತರಂಜನ್ ದಾಸ್ ಮತ್ತು ಮೋತಿಲಾಲ್ ನೆಹರು ಅವರು ಎಲ್ಲಾ ಪಾಯಿಂಟ್ಗೆ ಒಪ್ಕೊಳ್ತಾರೆ. ಆದ್ರೆ ಕೊನೆಯ ಒಂದು ಪಾಯಿಂಟ್ ಹೇಳಿದೆ ನೋಡಿ, ಶಾಸಕಾಂಗದ ಚುನಾವಣೆಯಲ್ಲಿ ಯಾರು ಮಾಡಬಾರ್ದು, ಪಾರ್ಟಿಸಿಪೇಷನ್ ಮಾಡಬಾರ್ದು ಅಂತ ಗಾಂಧೀಜಿ ಹೇಳ್ತಾರೆ. ಅದಕ್ಕೆ ಏನ್ ಮಾಡಲ್ಲ ಅಂದ್ರೆ ಈ ಇಬ್ಬರು ನಾಯಕರು ಒಪ್ಕೊಳ್ಳಲ್ಲ. ರೀಸನ್ ಏನಂದ್ರೆ ನಮಗೆ ಒಂದು ಶಾಸಕಾಂಗದಲ್ಲಿ ಅವಕಾಶ ಕೊಟ್ಟಿರುವುದೇ ನಮ್ಮೊಂದು ಪುಣ್ಯ ಅಂತ ಹೇಳ್ಬೋದು ಬ್ರಿಟಿಷರ. ಅಂತದ್ರಲ್ಲಿ ಅಂತಹ ಒಂದು ಅವಕಾಶವನ್ನು ಬೇಡ ಅಂತ ಹೇಳಿದ್ರೆ ನಮ್ಮಂತ ಮೂರ್ಖರು ಯಾರಿಲ್ಲ. ಇದರಿಂದ ನಮಗೆ ತುಂಬಾ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ಹೋರಾಟ ಮಾಡ್ಲಿಕ್ಕೆ ತುಂಬಾ ನಮಗೆ ಕಷ್ಟ ಆಗ್ತದೆ ಅಂತ ಅನ್ನುವಂತ ಒಂದು ರೀಸನ್ ಇಂದ ಏನ್ ಮಾಡ್ತಾರೆ ಅಂದ್ರೆ ಈ ಮೋತಿಲಾಲ್ ನೆಹರು ಮತ್ತು ಚಿತ್ತರಂಜನ್ ದಾಸ್ ಅವರು ಏನ್ ಮಾಡ್ತಾರೆ, ಈ ಒಂದು ಶಾಸಕಾಂಗದ ಚುನಾವಣೆ ಬಹಿಷ್ಕಾರ ಮಾಡಬಾರದು ಅಂತ ಹೇಳ್ತಾರೆ. ಆದ್ರೆ ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ಯಾರ ಪರವಾಗಿ ಓಟ್ ಆಗ್ತದೆ ಅಂದ್ರೆ ಗಾಂಧೀಜಿ ಹೇಳಿದೆ ಕರೆಕ್ಟ್ ಅಂತ ಆಗ್ತದೆ. ಮತ್ತೆ ಇವರು ಸಹ ಕೊನೆಗೆ ಏನ್ ಮಾಡ್ತಾರೆ ಅಂದ್ರೆ ಒಪ್ಕೊಳ್ತಾರೆ. ಅದಾದ್ಮೇಲೆ ದೇಶದಲ್ಲಿ ಬ್ರಿಟಿಷರ ವಿರುದ್ಧ ನಡೆಸಿದ ಮೊದಲ ಚಳವಳಿ ಅಂದ್ರೆ ಇಷ್ಟರ ತನಕ ಗಾಂಧೀಜಿಯವರು ಯಾವುದು ಖೇಡ ಸತ್ಯಾಗ್ರಹ ಮಾಡಿದ್ದಾರೆ, ಚಂಪಾರಣ್ಯ ಸತ್ಯಾಗ್ರಹ ಮಾಡಿದ್ದಾರೆ, ಅದಾದ್ಮೇಲೆ ಬೇರೆ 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 ಸತ್ಯಾಗ್ರಹ ಮಾಡಿರ್ಬೋದು, ವಿದೇ ಸ್ವದೇಶಿ ಚಳವಳಿ ಆಗಿದೆ, ಎಲ್ಲ ಆಗಿದೆ. ಆದ್ರೆ ಈ ಅಸಹಕಾರ ಚಳವಳಿ ಯಾವ ರೀತಿ ಆಯ್ತಂದ್ರೆ ಇಡೀ ಭಾರತ ದೇಶವೇ, ಭಾರತ ದೇಶದಲ್ಲಿರುವಂತಹ ಎಲ್ಲ ವ್ಯಕ್ತಿಗಳು ಬರುವಂತ ಇಡೀ ಒಂದು ರಾಷ್ಟ್ರೀಯದಾದಂತ ದೇಶದಲ್ಲಿ ಯಾವುದಾದ್ರೂ ಒಂದು ಚಳವಳಿ ನಡೆದಿದೆ ಅಂದ್ರೆ ಅದು ಅಸಹಕಾರ ಚಳವಳಿ. ನೆಕ್ಸ್ಟ್ ನಮ್ಮ ಉಪ್ಪಿನ ದಂಡೆ ಸತ್ಯಾಗ್ರಹ, ನೆಕ್ಸ್ಟ್ ಕ್ವಿಟ್ ಇಂಡಿಯಾ ಚಳವಳಿ. ಮೇನ್ ನಮ್ಮ ಭಾರತ ದೇಶದಲ್ಲಿ ಮೊದಲ ಬಾರಿಗೆ ಇಡೀ ದೇಶದಾದ್ಯಂತ ಒಂದು ರಾಷ್ಟ್ರೀಯ ವ್ಯಾಪ್ತಿಯಾಗಿ ಹರಡಿಕೊಂಡಿರುವಂತ ಚಳವಳಿ ಯಾವುದಂದ್ರೆ ಈ ಒಂದು ಅಸಹಕಾರ ಚಳವಳಿ ಅಂತ ಒಂದು ಪ್ರಮುಖವಾಗಿ ಗೊತ್ತಿರಲಿ. ಈಗ ನಾನು ಆಗಸ್ಟ್ ಒಂದನೇ ತಾರೀಕು ಸ್ಟಾರ್ಟ್ ಆಗ್ಬೇಕಂತ ಹೇಳಿದೆ, ಈ ಒಂದು ಚಳವಳಿ ಆಗಸ್ಟ್ ಒಂದನೇ ತಾರೀಕು ಸ್ಟಾರ್ಟ್ ಆಗ್ಬೇಕಿತ್ತು ಅಂತ ಹೇಳಿದೆ. ಆ ಟೈಮಲ್ಲಿ ಯಾರು ಡೆತ್ ಆಗಿತ್ತು? ನಮ್ಮ ಬಾಲಗಂಗಾಧರ ತಿಲಕ್ ಅವರು ಡೆತ್ ಆಗಿತ್ತು. ಸೊ ಇದರಿಂದ ನಮಗೆ ಆ ಒಂದು ಟೈಮಲ್ಲಿ ಏನಾಗಲಿಲ್ಲ, ಚಳವಳಿ ನಡೀಲಿಲ್ಲ. ಈಗ ಗಾಂಧೀಜಿ ಅವರಿಗೆ ಈಗ ಒಂದು ಚಳವಳಿ ಮಾಡ್ಬೇಕಂದ್ರೆ ದುಡ್ಡು ಬೇಕು, ತುಂಬಾ ದುಡ್ಡು ಬೇಕು. ಆಗ ಗಾಂಧೀಜಿ ಅವರ ಹತ್ರ ಎಲ್ಲರ ಹತ್ರ ಮನವಿ ಮಾಡ್ತಾರೆ. ಗಾಂಧೀಜಿ ಅವರು ಅವರ ಹತ್ರ ಬಂದು ಎಲ್ಲ ನಾಯಕರು ಮನವಿ ಮಾಡ್ತಾರೆ, ಗಾಂಧೀಜಿ ಅವರೇ ಈಗ ನಾವು ಒಂದು ಚಳವಳಿ ಮಾಡ್ಬೇಕಂದ್ರೆ ಅದು ಇಡೀ ದೇಶದಾದ್ಯಂತ ಒಂದು ಚಳವಳಿ ಮಾಡ್ಬೇಕಂದ್ರೆ ನಾವೇನ್ ಮಾಡ್ಬೇಕಂದ್ರೆ ನಮಗೆ ದುಡ್ಡು ಬೇಕಂತ ಹೇಳಿದಾಗ ಗಾಂಧೀಜಿ ಅವರು ಒಂದು ಫಂಡ್ ಅನ್ನು ಏನ್ ಮಾಡುವ, ನಾವು ರೆಡಿ ಮಾಡುವಂತ ಹೇಳಿ ಆ ದಿನ ಅವರ ಮೇನ್ ವ್ಯಕ್ತಿ ಯಾರು, ನಮ್ಮ ತಿಲಕ್, ತಿಲಕ್ ಫಂಡ್ ಅನ್ನುವಂತ ಒಂದು ಫಂಡ್ ಅನ್ನೇ ಏನ್ ಮಾಡ್ತಾರೆ ಅಂದ್ರೆ ಇದು ತಿಲಕ್ ಫಂಡಿನ ಮೂಲಕ ಪ್ರತಿಯೊಬ್ಬರ ಹತ್ರ ಏನ್ ಮಾಡ್ತಾರೆ ಅಂದ್ರೆ ದುಡ್ಡನ್ನು ಕಲೆಕ್ಟ್ ಮಾಡ್ತಾರೆ. ಒಂದಲ್ಲ ಒಂದು ಲಕ್ಷ ಅಲ್ಲ, ಎರಡು ಲಕ್ಷ ಅಲ್ಲ, ಒಂದು ಕೋಟಿ ಆ ಟೈಮಲ್ಲಿ ಕನೆಕ್ಷನ್ ಸಾರಿ ಕಲೆಕ್ಷನ್ ಆಗುವಂತದ್ದು, ಒಂದು ಕೋಟಿ ಕಲೆಕ್ಷನ್ ಆಗ್ತದೆ ಆ ಟೈಮಲ್ಲಿ. ಅದನ್ನು ಗಾಂಧೀಜಿ ಅವರು ಏನ್ ಮಾಡ್ತಾರೆ ಅಂದ್ರೆ ಈ ಒಂದು ಹೋರಾಟಕ್ಕೆ ಬಳಸ್ಕೊಳ್ತಾರೆ ಅಂತ ಸಹ ಒಂದು ಗೊತ್ತಿರ್ಲಿ. ಅದಾದ್ಮೇಲೆ ಈಗ ನಮ್ಮ ಈ ಒಂದು ಅಸಹಕಾರ ಚಳವಳಿ ಇಡೀ ದೇಶದಾದ್ಯಂತ ನಾಯಕತ್ವ ವಹಿಸಿದವರು ಯಾರು? ನಮ್ಮ ಗಾಂಧೀಜಿ. ಗೊತ್ತಿರ್ತದೆ ನಿಮಗೆ ಎಲ್ಲ, ಯಾವುದೆಲ್ಲ ಹೇಗೆ ಎಲ್ಲ ನಿಮಗೆ ಸಂಪೂರ್ಣವಾಗಿ ಹೇಳಿದ್ನಿ. ಅದೇ ರೀತಿ ಈಗ ನಾನು ಹೇಳಿದೆ, ಈ ಒಂದು ಅಸಹಕಾರ ಚಳವಳಿ ಅನ್ನುವಂಥದ್ದು ನಮ್ಮ ದೇಶ ಅಂದ್ರೆ ಕೇರಳದಲ್ಲಿ ನಡೆದಿದೆ, ತಮಿಳುನಾಡಲ್ಲಿ ನಡೆದಿದೆ, ಮಹಾರಾಷ್ಟ್ರದಲ್ಲಿ ನಡೆದಿದೆ, ಇಡೀ ದೇಶದಾದ್ಯಂತ ನಡೆದಂತಹ ಮೊದಲ ಚಳವಳಿ ಯಾವುದಂದ್ರೆ ಅದು ಅಸಹಕಾರ ಚಳವಳಿ. ಅದೇ ರೀತಿ ಈಗ ನಮ್ಮ ಕರ್ನಾಟಕದಲ್ಲಿ ಯಾ ಯಾರು ಹಾಗಾದ್ರೆ ಈ ಒಂದು ಚಳವಳಿ ನಾಯಕತ್ವ ವಹಿಸಿಕೊಂಡಿದ್ರು ಅಂದ್ರೆ ಗಂಗಾಧರ ರಾವ್ ದೇಶಪಾಂಡೆ, ಕರ್ನಾಟಕದ ಸಿಂಹ ಯಾರು? ಗಂಗಾಧರ ರಾವ್ ದೇಶಪಾಂಡೆ ಅವರು ಏನ್ ಮಾಡ್ತಾರೆ ಅಂದ್ರೆ ಈ ಒಂದು ಚಳವಳಿ ನಾಯಕತ್ವ ವಹಿಸಿಕೊಳ್ತಾರೆ. ಧಾರವಾಡ ಮತ್ತು ಬೆಳಗಾವಿಯಲ್ಲಿ ಈ ಒಂದು ಚಳವಳಿ ನಡೆಸ್ತಾರೆ. ಗಂಗಾಧರರಾವ್ ದೇಶಪಾಂಡೆ ಕರ್ನಾಟಕದಲ್ಲಿ ನಡೆದಂತಹ ಅಸಹಕಾರ ಚಳವಳಿ ನಾಯಕ ಏನ್ ಮಾಡ್ತಾರೆ ಅಂದ್ರೆ ಇಡೀ ನಮ್ಮ ಭಾರತ ದೇಶದಲ್ಲಿ ಈ ಒಂದು ಚಳವಳಿ ನಡೆಸ್ತಾರೆ. ಇಡೀ ದೇಶದಲ್ಲಿ ಒಬ್ಬೊಬ್ಬರು ನಾಯಕತ್ವ ವಹಿಸ್ಕೊಳ್ತಾರೆ. ಇಡೀ ದೇಶದ ಪರವಾಗಿ ಗಾಂಧೀಜಿಯವರು ನಾಯಕತ್ವ ವಹಿಸ್ಕೊಳ್ತಾರೆ. ಅವ್ರಿಗೆಲ್ಲರೂ ಸಪೋರ್ಟ್ ಮಾಡ್ತಾರೆ. ನೇತಾಜಿ ಆಗಿರ್ಬೋದು, ಜೆ ನೆಹರು ಆಗಿರ್ಬೋದು, ಸಿ ಆರ್ ದಾಸ್ ಆಗಿರ್ಬೋದು, ಮೋತಿಲಾಲ್ ನೆಹರು ಆಗಿರ್ಬೋದು, ಪ್ರತಿಯೊಬ್ಬರು ಏನ್ ಮಾಡ್ತಾರೆ ಅಂದ್ರೆ ಸಪೋರ್ಟ್ ಮಾಡ್ತಾರೆ. ಇದೆಲ್ಲ ಆಗುವಂತ ಟೈಮಲ್ಲಿ ಯಾವ ರೀತಿ ಮಟ್ಟಕ್ಕೆ ಬಂದ್ಬಿಟ್ಟಂದ್ರೆ ಈ ಒಂದು ಚಳವಳಿ ಆಯ್ತು. ಇನ್ನು ಈಗ ಒಂದು ಕಡೆ ಈಗ ಇದೊಂದು ಕೇವಲ ಒಂದೇ ಭಾಗ, ಈಗ ನೂರು ಒಂದು ಹಂಡ್ರೆಡ್ ಪರ್ಸೆಂಟ್ ಅಂತ ಬಂದ್ರೆ ಅದರಲ್ಲಿ ಕೇವಲ ಹತ್ತು ಪರ್ಸೆಂಟ್ ಭಾಗಕ್ಕೆ ಮಾತ್ರ ಈ ಚಳವಳಿ ಏನಾಗಲಿಲ್ಲ, ಭಾಗವಾಗಿರ್ಲಿಲ್ಲ. ಇಡೀ ದೇಶದಾದ್ಯಂತ ವ್ಯಾಪ್ತಿ ಆಯ್ತು. ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಬ್ರಿಟಿಷರ ವಸ್ತುಗಳನ್ನು ಬಹಿಷ್ಕಾರ ಮಾಡ್ತಾರೆ. ಅವರಿಗೆ ಭೂಕಂದಾಯ ಕಟ್ಟಲಿಲ್ಲ, ಎಷ್ಟೇ ಹಿಂಸೆ ಕೊಟ್ಟರು ಭೂಕಂದಾಯ ಕಟ್ಟಲಿಲ್ಲ.
ಅದಾದ್ಮೇಲೆ ಸರ್ಕಾರಿ ಶಾಲೆಗಳಿಗೆ ಹೋಗ್ಲಿಲ್ಲ, ನೌಕ ಸರ್ಕಾರಿ ನೌಕರರು ಏನು ಮಾಡಿದ್ರು, ರಾಜೀನಾಮೆ ಕೊಟ್ಟರು, ವಕೀಲರು ರಾಜೀನಾಮೆ ಕೊಟ್ಟರು, ಎಲ್ಲಾ ಬಿರುದುಗಳನ್ನು ಹಿಂದಿರುಗಿಸಿದ್ರು. ಎಲ್ಲ ಕಡೆ ಏನ್ ಮಾಡ್ತು, ಹೋರಾಟ ಹೋರಾಟ ಹೋರಾಟ. ಇಡೀ ರಾಷ್ಟ್ರವೇ ನಮ್ಮ ಇಡೀ ಜಗತ್ತೇ ಒಮ್ಮೆ ಭಾರತ ಕಡೆ ನೋಡುವಾಗೆ ಆಯ್ತು. ಇನ್ನೇನು ನಮ್ಮ ಬ್ರಿಟಿಷರು ಯೋಚನೆ ಮಾಡ್ತಾರೆ, ಆಯ್ತು ಇನ್ನು ಮುಂದೆ ನಮಗೆ ಭಾರತದಲ್ಲಿ ನಿಜವಾಗಿಯೂ ಆಳ್ವಿಕೆ ಮಾಡ್ಲಿಕ್ಕೆ ಆಗಲ್ಲ, ನಾವೇನು ಮಾಡುವ, ಇನ್ನು ಮುಂದೆ ಇವರಿಗೆ ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಏನು ಮಾಡುವ ಅಂದ್ರೆ ಸ್ವಾತಂತ್ರ್ಯ ಕೊಟ್ಟು ನಾವು ಇಲ್ಲಿಂದ ಹೋಗುವ, ಇಲ್ಲಾಂದ್ರೆ ನಮಗೆ ಇಲ್ಲಿ ಆಳ್ವಿಕೆ ಮಾಡ್ಲಿಕ್ಕೆ ಇನ್ನೂ ಸಾಧ್ಯನೇ ಇಲ್ಲ. ಕಾರಣ ಏನಂದ್ರೆ ಇಡೀ ದೇಶವೇ ಒಂದಾಗಿದೆ. ಅದಕ್ಕೆ ಹೇಳುದು ಇಡೀ ದೇಶವೇ ಒಂದಾಗಿದೆ. ಈ ದೇಶ ಒಂದಾದ ಒಂದು ಕಾರಣದಿಂದ ನಮಗೆ ಇನ್ನೇನು ಮಾಡ್ಲಿಕ್ಕೆ, ಯಾವುದೇ ಹಿಂಸೆ ಮಾಡ್ಲಿಕ್ಕೂ ಆಗಲ್ಲ, ಏನು ಯಾವ ಕಾನೂನು ಮಾಡ್ಲಿಕ್ಕೂ ಆಗಲ್ಲ, ಯಾವ ಕಾಯ್ದೆನೂ ತರ್ಲಿಕ್ಕೆ ಆಗಲ್ಲ, ಏನು ಮಾಡ್ಲಿಕ್ಕೆ ಆಗಲ್ಲ. ಸೊ ನಾವು ಏನು ಮಾಡುವ ಅಂದ್ರೆ ಇವತ್ತಿನಿಂದ ಈ ಒಂದು ಕಾಯ್ದೆಯನ್ನು ಏನು ಸಾರಿ ಈ ಒಂದು ಅಧಿಕಾರವನ್ನು ನಮ್ಮ ಭಾರತೀಯರಿಗೆ ಕೊಟ್ಟು ಬಿಟ್ಟು ನಾವೇನು ಮಾಡುವ ಅಂದ್ರೆ ನಮ್ಮ ದೇಶಕ್ಕೆ ಹೋಗುವ. ಅಂದ್ರೆ ಇವತ್ತೇ ಸಾವಿರದ ಒಂಬೈನೂರ ಇಪ್ಪತ್ತ ಎರಡರಲ್ಲಿ ನಾವೇನು ಮಾಡುವ ಅಂದ್ರೆ ಎರಡು ವರ್ಷ ನಡೆದಿದೆ ನೋಡಿ. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಸ್ಟಾರ್ಟ್ ಆಗಿರುವಂತ ಈ ಚಳುವಳಿ ಎರಡು ವರ್ಷ ನಡೆದಿದೆ ಅಂದ್ರೆ ಯಾವ ರೀತಿ ಇರ್ಬೋದು ನಡೆದಿದೆ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳಿಕ್ಕೆ ಆಗಲ್ಲ. ಆ ರೀತಿ ನಡೆದಿರುವಂತ ಚಳವಳಿ ಯಾವ್ದಂದ್ರೆ ಅದು ಅಸಹಕಾರ ಚಳವಳಿ ಅಂತ ಯೋಚನೆ ಮಾಡಿದಂತ ಬ್ರಿಟಿಷರು ಇನ್ನೇನು ಅವರು ಗಂಟು ಮೂಟೆ ಕಟ್ಟಿ ಭಾರತದಿಂದ ಇಂಗ್ಲೆಂಡ್ ದೇಶಕ್ಕೆ ಹೋಗ್ಬೇಕಂತ ಏನಾದ್ರೂ ಹೋಗುವಂತ ಟೈಮಲ್ಲಿ ಭಾರತದಲ್ಲಿ ಒಂದು ಘಟನೆ ನಡೀತದೆ. ಅದೇ ಘಟನೆ ಯಾವುದು? ಚೌರ ಚೌರಿ ಘಟನೆ. ಈ ಚೌರ ಚೌರಿ ಘಟನೆಯ ಬಗ್ಗೆ ನಾವೇನು ಮಾಡುವ ಅಂದ್ರೆ ಮುಂದಿನ ಕ್ಲಾಸಲ್ಲಿ ನೋಡ್ಕೊಳ್ಳುವ. ಈ ಕ್ಲಾಸ್ ಏನಾದ್ರು ಇಷ್ಟ ಆದ್ರೆ ಲೈಕ್ ಮಾಡಿ. ಇನ್ನು ಅಸಹಕಾರ ಚಳವಳಿ ನಡೀತಾನೆ ಉಂಟು. ಯಾವ ಘಟನೆ ಆಯ್ತು, ಇನ್ನೇನು ಬ್ರಿಟಿಷರು ಏರ್ಪೋರ್ಟ್ಗೆ ಹೋಗಿದ್ದಾರೆ ಭಾರತ ಬಿಟ್ಟು ಹೋಗುವಂತ, ಅಥವಾ ಹಡಗಿನಲ್ಲಿ ಹೋಗ್ತಿರುವಂತ ಟೈಮಲ್ಲಿ ಒಂದು ಘಟನೆ ನಡೀತದೆ. ಅದೇ ಘಟನೆ ಯಾವುದು? ಚೌರ ಚೌರಿ ಘಟನೆ. ಈ ಚೌರ ಚೌರಿ ಘಟನೆ ಏನು, ಎಲ್ಲಿ ನಡೀತು, ಇದರಿಂದ ನಮ್ಮ ಈ ಅಸಹಕಾರ ಚಳವಳಿಗೆ ಯಾವ ಎಫೆಕ್ಟ್ ಆಯಿತು, ನಾವು ಮುಂದಿನ ಕ್ಲಾಸಲ್ಲಿ ಏನು ಮಾಡುವ ಅಂದ್ರೆ ನೋಡಿಕೊಳ್ಳುವ. ಈ ಇಷ್ಟ ಏನಾದರೂ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ನೋಡೋದಕ್ಕಾಗಿ ನನ್ನ ಹೃದಯಪೂರ್ವಕ ಧನ್ಯವಾದಗಳು.